ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat friend, ರಾಜ್ಯ ಸರ್ಕಾರದಿಂದ ಕಟ್ತಿರುವಂತಹ 1BHK flat ಮತ್ತು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನು ಕಟ್ಟಿ ಹಂಚಿಕೆ ಮಾಡ್ತಿರುವಂಥ ಫ್ಲ್ಯಾಟ್ಗಳು. ಫ್ರೆಂಡ್, ನಿಮಗೆ ವಿಷಯ ತಿಳಿಸ್ದಂಗೆ ಏನು ಬೆಂಗಳೂರು ಜನಗಳಿಗೆ ಸುಮಾರು ಸರ್ಕಾರದಿಂದ ಒಂದು 7,000 ಮನೆಗಳು ಹಂಚಿಕೆ ಮಾಡೋಕ್ಕೆ ಏರ್ಪಾಟು ಮಾಡಿದ್ದಾರೆ ಫ್ರೆಂಡ್. ಇದು ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHK flat ಆ ಬೆಂಗಳೂರು ಜನಗಳಿಗೆ ಸರ್ಕಾರದಿಂದ ಸುಮಾರು 7,000 ಮನೆಗಳು ಕೀ ಕೊಡೋಕ್ಕೆ ಏರ್ಪಾಟು ಮಾಡ್ತಿದ್ರು ಫ್ರೆಂಡ್. ಇದು ನೆಲಗುಳಿಯಲ್ಲಿ ಇವೆಂಟ್ ಇಟ್ಕೊಂಡಿದ್ರು. ಏನು ನೆಲಗುಳಿ ಸಮಾರಂಭ ಇಟ್ಕೊಂಡಿದ್ರು ಫ್ರೆಂಡ್. ಏನು ಇವೆಂಟ್ ಅಂತ ಇತ್ತೋ ಅದು ಈಗ ಸದ್ಯಕ್ಕೆ ಕ್ಯಾನ್ಸಲ್ ಮಾಡಿದ್ದಾರೆ. ಹೇಗೆ ಕ್ಯಾನ್ಸಲ್ ಆಯಿತು ಅಂತ ನಿಮಗೆ ತಿಳಿಸ್ತೀನಿ ನೋಡಿ. ಏನು ನೆಲಗುಳಿಯಲ್ಲಿ ನಡೆಯುವಂತಹ ಇವೆಂಟು, ಸುಮಾರು ವಸತಿ ಸಚಿವ ಜಮೀರ್ ಅಹ್ಮದ್ ಅವರು, ಮುಖ್ಯಮಂತ್ರಿ ಅವರು, ಡಿ.ಕೆ. ಶಿವಕುಮಾರ್ ಸಹ ನಾನಾ MLAಗಳು ಅಲ್ಲಿ ಬಂದು ಏನು ಬಡವರಿಗೆ ಅಂತ ಕಟ್ಟಿರುವಂತಹ 1BHK flat key ಹಸ್ತಾಂತರ ಮಾಡೋಕ್ಕೆ ಏರ್ಪಾಟು ಮಾಡಿದರು. ಅಲ್ಲಿ ಸದ್ಯಕ್ಕೆ ಈಗ ನಡೀತಾ ಇಲ್ಲ. ಏನೋ ಇವೆಂಟು ಏನಿದೆಯೋ ಅದು ನಡೀತಾ ಇಲ್ಲ. ಕಾರಣ ಏನಪ್ಪ ಅಂದರೆ ಮತದಾರ ಪರಿಷ್ಕರಣೆ ಪ್ರತಿಭಟನೆ ಇದೆ. ಏನು ಲೋಕಸಭೆ ಚುನಾವಣೆಯಲ್ಲಿ ನಡೆದಂತಹ ಮತದಾರ ಅವ್ಯವಹಾರ ಆಗಿದೆ ಅಂತ ರಾಹುಲ್ ಗಾಂಧಿಯವರು ಏನೋ ಸಾಕ್ಷಿ ಬಿಡುಗಡೆ ಮಾಡ್ತೀನಿ ಅಂತ, ಇದಕ್ಕೋಸ್ಕರ ಇಲ್ಲಿ ಏನು ಬೆಂಗಳೂರಿನಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಏನು ರಾಜ್ಯ ಸರ್ಕಾರ ಪ್ರತಿಭಟನೆ ಹಮ್ಮಿಕೊಂಡಿದೆ. ಕಾಂಗ್ರೆಸ್ ಕಚೇರಿಯಿಂದ ಸುಮಾರು ಎಲ್ಲ MLA, ಶಾಸಕರು, ಡಿ.ಕೆ. ಶಿವಕುಮಾರ್ ಪ್ರತಿಯೊಬ್ಬರು ಸಹ ಅಲ್ಲಿ ಶಾಸಕರು ಬಂದು ಮತ್ತು ಇತ್ತ ಕೋಲಾರ ಇರ್ಬೋದು, ರಾಮನಗರ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಎಲ್ಲರೂ ಸಹ ಅಲ್ಲಿ ಈ ಜಾಗಕ್ಕೆ ಬಂದು ಪ್ರತಿಭಟನೆ ಮಾಡ್ತಾರಂತೆ. ಮತ್ತು ಜನಗಳು ಇಲ್ಲಿ ಸೇರಿಸ್ತೀವಿ ಅಂತ ಹೇಳಿದ್ದಾರೆ. ಸುಮಾರು ಒಂದು 50,000 ಜನಗಳು ಸೇರಿಸಿ ನಾವು ಪ್ರತಿಭಟನೆ ಮಾಡ್ತೀವಿ ಮತ್ತು ಪರಿಷ್ಕರಣೆ ಏನಿದೆಯೋ ಅವ್ಯವಹಾರ ನಡೆದಿರೋ ಬಗ್ಗೆ ನಾವು ಹೇಳ್ತೀವಿ, ಪ್ರತಿಭಟನೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಇದು ಸದ್ಯಕ್ಕೆ ನಿಂತು ಹೋಗಿದೆ. ಅಂದರೆ ಏನು ಜನರು, ಬಡ ಜನಗಳಿಗೆ ಮನೆ ಫ್ಲ್ಯಾಟ್ಗಳು ಹಂಚಿಕೆ ಮಾಡಬೇಕಾಗಿತ್ತು, ಅದು ಸ್ಟಾಪ್ ಆಗಿದೆ. ಹಾಗಾಗಿ ಈಗ ನೆಕ್ಸ್ಟ್ ದಿನಾಂಕ ಮುಂದೂಡಲಾಗಿದೆ ಅಂತ ತಿಳಿಸ್ತಾ ಇಲ್ಲಿ. ಇಲ್ಲಿ ಯಾವುದೋ ಇನ್ನೂ ಡೇಟ್ ಅಂತೂ ಫಿಕ್ಸ್ ಮಾಡಿಲ್ಲ. ಸದ್ಯಕ್ಕೆ ಡೇಟ್ ಫಿಕ್ಸ್ ಮಾಡಿದಾಗ ನಮ್ಗೆ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಈ ಸದ್ಯಕ್ಕೆ ನಿಮಗೆ ವಿಷಯ ಏನಪ್ಪ ಅಂದರೆ ಈ ಇವೆಂಟು ನೆಲಗುಳಿಯಲ್ಲಿ ನಡೆಯಲ್ಲ. ಏನು ಸುಮಾರು 7,000 ಮನೆಗಳು ಹಸ್ತಾಂತರ ಮಾಡ್ತಿರೋ ಸರ್ಕಾರ ಸದ್ಯಕ್ಕೆ ಈಗ ಅದು ಮುಂದೂಡಲಾಗಿದೆ. ಈಗ ಪ್ರತಿಭಟನೆ ನಡೆಸ್ತಾ ಇದೆ. ಅಂದರೆ 8ನೇ ತಾರೀಕು, ನಾಳೆ 8ನೇ ತಾರೀಕು ದೊಡ್ಡದಾಗಿ ಪ್ರತಿಭಟನೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಸುಮಾರು ಈ ಪ್ರತಿಭಟನೆಗೆ ಸುಮಾರು ಒಂದು 50,000 ಜನ ಸೇರಿ ಪ್ರತಿಭಟನೆ ಮಾಡ್ತೀವಿ ಅಂತ ಇಲ್ಲಿ ಕ್ಲಿಯರೆನ್ಸಿಗೆ ತಿಳಿಸಿದರು. ಇಷ್ಟು ಇದು ಕಾರಣ ಇರೋದ್ರಿಂದ ಈಗ ಸದ್ಯಕ್ಕೆ ಮುಂದೂಡಲಾಗಿದೆ. ನೆಕ್ಸ್ಟ್ ದಿನಾಂಕ ಇನ್ನೂ ಯಾವುದೇ ಥರ ಫಿಕ್ಸ್ ಮಾಡಿಲ್ಲ. ಅದು ಫಿಕ್ಸ್ ಮಾಡಿದಾಗ ಖಂಡಿತವಾಗಿ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದೇ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಎಲ್ಲ ವಿಡಿಯೋ ಅಪ್ಡೇಟ್ ನಿಮಗೆ ಖಂಡಿತವಾಗಿ ಕೊಡ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ನಮಸ್ಕಾರ.
ಸದ್ಯಕ್ಕೆ ಈ ಫಂಕ್ಷನ್ ಮುಂದೂಡಲಾಗಿದೆ. ನೆಕ್ಸ್ಟ್ ದಿನದಲ್ಲಿ ನಿಮಗೆ ಮಾಹಿತಿ ನೀಡ್ತೀನಿ. ನಮಸ್ಕಾರ.